ಹಾಯ್, ಹಲೋ, ನಮಸ್ಕಾರ ರೀ. golden ratan vehicle ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ ತಮ್ಮೆಲ್ಲರಿಗೂ. ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ಗಾಡಿ ಕೊಡ್ಬೇಕನ್ನಂಗಿತ್ತಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣ್ತಿರೋದು ಏನಿರ್ತೈತಿ, ಇದು ನಮ್ಮ ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನೂ ಇಲ್ಲ, ನೀವು ಒಂದು ಜಸ್ಟ್ ಒಂದು ಹಾಯ್ ಅಂತ ಮೆಸೇಜ್ ಹಾಕೋದು. ಗಾಡಿ ಸೇಲಿಂಗ್ ಯಾವ್ದು ಇರ್ತೈತಿ, ಆ ಗಾಡಿ ಏಳರಿಂದ ಎಂಟು ಫೋಟೋ, ನಿಮ್ಮ ಗಾಡಿದ ಒಂದು ನಿಮಿಷದ ವಿಡಿಯೋ ಹಾಕ್ಬೇಕಾಗತ್ತೈತಿ. ನಿಮ್ಮ ಗಾಡಿ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಸೇಲ್ ಮಾಡ್ಬೇಕನ್ನಂಗಿತ್ತಂದ್ರೆ ಅವರು ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡಿರಿ. ಹಾಗೆ ನಮ್ಮ YouTube channel golden Ratan vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕೂಡ ಒತ್ತಿ ಲೈಕ್ ಮಾಡೋದು ಮರಿಬೇಡ್ರಿ. ಮತ್ತು ಇವಾಗ ಏನು ನಾವು ಗಾಡಿ ಹಾಕಿರ್ತೀವಲ್ಲ, ಈ ಗಾಡಿಯವ್ರಿಗೆ ನೀವು ಯಾವುದೋ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡ್ಲಿಕ್ಕೆ ಹೋಗಬೇಡಿ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ರು ಅದಕ್ಕೆ ನಾವು ಜವಾಬ್ದಾರ ಆಗಿರಲ್ಲ. ನಿಮ್ಗೆ ಗಾಡಿಯಲ್ಲಿ ಮಾಹಿತಿ ಗೊತ್ತಿಲ್ಲ ಅಂತಂದ್ರೆ ನಿಮ್ಮದು ಗೊತ್ತಿರೋರು, ಮಾಹಿತಿ ಗೊತ್ತಿರೋರಿಗೆ ಕರ್ಕೊಂಡು ಹೋಗ್ರಿ ನೀವು. ನಿಮ್ಮ ಫ್ರೆಂಡ್ಸಿಗಾಗಿರ್ಬೋದು ಮತ್ತು ಮೆಕ್ಯಾನಿಕಲ್ಗಾಗಿರ್ಬೋದು, ಅವರಿಗೆಲ್ಲ ಗೊತ್ತಿರೋ ಮಾಹಿತಿ ಗೊತ್ತಿರೋರಿಗೆ ಕರ್ಕೊಂಡು ಹೋಗಿ ಗಾಡಿ ಖರೀದಿ ಮಾಡಿ. ಮತ್ತು ನೋಡಿ, ಗಾಡಿ ಏನೇನು ಅನಿಸುತ್ತೆ ನಿಮಗೆ, ಇಂಟ್ರೆಸ್ಟ್ ಇದ್ದರೆ ಮಾತ್ರ ತೊಗೊಳ್ಳಿ ಅಂತ ಹೇಳ್ತೀನಿ ನಾನು. ನಿಮ್ಗೆ ಒತ್ತಾಯಪೂರ್ವಕವಾಗಿ ನಾನು ತೊಗೊಳ್ಳಿ ಅಂತಲೇ ನಾನು ಜಡ್ಜ್ ಮಾಡಲ್ಲ. ಗಾಡಿದ ಏನೇನು ಡೀಟೇಲ್ಸ್ ಇರುತ್ತೆ ಸೇಲ್ ಮಾಡೋ ಪ್ರಯತ್ನ ಅಷ್ಟೇ ನಾನು ಯೂಟ್ಯೂಬಲ್ಲಿ ಪ್ರಮೋಷನ್ ಮಾಡೋದು. ಬನ್ನಿ, ಇನ್ನು ಗಾಡಿ ಓನರ್ ಏನೇನು ಹೇಳಿದರೆ ಎಲ್ಲ ಕೇಳ್ಕೊಂಬರೋಣ. ನೋಡ್ರಿ, ನಮ್ಮ ಹತ್ರ ಮಾರುತಿ ಎಸ್ ಪ್ರೆಸ್ಸೊ V X I plus variant ಬಂದೈತಿ, ರೆಡ್ ಕಲರ್ದು. ಇದು ಗಾಡಿ ಸೇಲಿಗಿರೋದು. ಇದು ಟಾಪ್ ಎಂಡ್ ವೆಹಿಕಲ್ ಆಗಿರ್ತೈತಿ. ಮಾಡೆಲು ಎರಡು ಸಾವಿರದ ಇಪ್ಪತ್ತು, single ಓನರ್ದಾಗ ಐತಿ. ತೊಗೊಳೋರು ಯಾರಾದರೂ ಇದ್ದರೆ ಸೆಕೆಂಡ್ ಓನರ್ ಆಗ್ತಾರೆ. ಕಿಲೋಮೀಟ್ರ್ ಬಂದ್ಬಿಟ್ಟು ಜಸ್ಟ್ ಎಪ್ಪತ್ತು ಸಾವಿರ ಕಿಲೋಮೀಟ್ರ್ ಅಷ್ಟೇ ಓಡಿರೋದು ಗಾಡಿ. Full showroom services recorded vehicle. ಇದಕ್ಕೆ ಇಂಟೀರಿಯರ್ ಎಲ್ಲ ಏನೇನು ಬರುತ್ತೆ ಅಂದರೆ A C, power steering, power windows in Bluetooth, central locking in Bluetooth, touch screen system ಆಗಿರ್ಬೋದು, reverse camera, A B S braking system, double air bag, steering control, extra safe covers ಐತಿ, double case, first party insurance ಐತಿ. Full original vehicle, no replacement, ನೂರು percent accident free vehicle, extra classic condition ಈ ಗಾಡಿ ಆಗಿರ್ತೈತಿ. ಈ ಗಾಡಿ ಈ ಗಾಡಿ ಓನರ್ ಏನು ರೇಟ್ ಹೇಳಿದಾರೆ ಅಂದರೆ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ನೋಡಿರಿ, ನಮ್ಮ ಕಡೆಯಿಂದ ಬಂದವರಿಗೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಅಂತಲೂ ಹೇಳ್ಯಾರ. ನಿಮಗೆ ಈ ಗಾಡಿ ಇಂಟ್ರೆಸ್ಟ್ ಅನಿಸಿದರೆ, ಗಾಡಿ ಇಷ್ಟ ಆಗಿದ್ರೆ, ಬೇಕನ್ನಂಗೆ ಅನಿಸಿದರೆ ನಾನು ಓನರ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಅವ್ರಿಗೆ ನೀವು ಇನ್ನೂ ಹೆಚ್ಚಿನ ಮಾಹಿತಿ ಕೇಳ್ಕೊಬೋದು. ಅವ್ರು ಹೇಳಿದ ರೇಟಿಗೆ ಅವರು ಗಾಡಿ ಕೊಡಲ್ಲ, ನೀವು ಕೇಳಿದ ರೇಟಿಗೂ ಕೊಡಲ್ಲ. ನೋಡಿ, ಒಂದು ಒಳ್ಳೆ ಮಾತುಕತೆ ಅನಿಸಿದರೆ, ನಿಮಗೆ ಅವ್ರಿಗೆ ಹೊಂದಾಣಿಕೆ ಆದರೆ ನೋಡಿಬಿಟ್ಟು ಗಾಡಿ ತೊಗೊಳ್ಳಿ. ಮತ್ತು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡ್ಲಿಕ್ಕೆ ಹೋಗಬೇಡಿ. ಅಲ್ಲೇ ಹೋಗಿ ಕೂತು ಗಾಡಿ ಖರೀದಿ ಮಾಡಿ. ನಿಮ್ಗೆ ಗೊತ್ತಿರೋ ನಿಮಗೆ ಮಾಹಿತಿ ಗೊತ್ತಿಲ್ಲ ಅಂದ್ರೆ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾರು ಮಾಹಿತಿ ಗೊತ್ತಿರ್ತೈತಲ್ಲ, ಮಾಹಿತಿ ಇರೋರಿಗೆ ಕರ್ಕೊಂಡು ಹೋಗಿ ಗಾಡಿ ಖರೀದಿ ಮಾಡಿ. ಒಂದು ರೇಟ್ ನೋಡ್ಕೊಂಬಿಟ್ಟು, ಮಾತುಕತೆ ಮಾಡ್ಕೊಂಬಿಟ್ಟು ಇದು ಮಾಡ್ಕೊಳ್ಳಿ. ಡಾಕ್ಯುಮೆಂಟ್ಸ್ ಎಫ್ ಕೂಡ ಎಲ್ಲ ಫ್ರೆಶ್ ಆಗೈತೆ ಅಂತ. ಟೈರ್ ಕಂಡೀಷನ್ ನೋಡ್ಬೋದು ನೀವು, ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಟೈರ್ ಕೂಡ ಐತಿ. ಹೆಚ್ಚಿನ ಮಾಹಿತಿಗಾಗಿ ಅವ್ರ ನಂಬರ್ ಕೊಟ್ಟಿರ್ತೀನಿ, ಅವರಿಗೆ ಕರೆ ಮಾಡಿಬಿಟ್ಟು. ಇದ್ರ ಲೊಕೇಶನ್ ಬಂದುಬಿಟ್ಟು ಪುತ್ತೂರು. ನೋಡಿರಿ, ಇದೇ ಥರ ನಿಮ್ಮ ಗಾಡಿನ ಸೇಲ್ ಮಾಡ್ಬೇಕನ್ನಂಗಿತ್ತಂದ್ರೆ ನಮ್ಮ ವಾಟ್ಸಪ್ ನಂಬರಿಗೆ ಹ್ಯಾನ್ಸ್ ಮೆಸೇಜ್ ಹಾಕೋದು, ಏಳರಿಂದ ಎಂಟು ಫೋಟೋ ಹಾಕೋದು. ನಮಗೆಲ್ಲ ಗಾಡಿ ಡೀಟೇಲ್ಸ್ ತೊಗೊಂಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಲೈಕ್ ಒತ್ತಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳುತ್ತಾ, ಇದೇ ಥರ ನಾನು ವೀಡಿಯೋ ಬರ್ತಾ ಇರುತ್ತೆ ನಾಲ್ಕರಿಂದ ಐದು, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವೀಡಿಯೋದಲ್ಲಿ ಇದೇ ಥರ ಬರ್ತೀನಿ. Thank you friends, thank you.